ಯಾವಾಗ ಭಾಷೆಯಲ್ಲಿ ನಾವು ಬೇರೆ ಯಾವನೋ ನಟ ಈ ಭಾಷೆ ಹಾಕಿದ ಮಾತ್ರಕ್ಕೆ ಅವನು ನಮ್ಮ ನಟ ಆಗೋಲ್ಲ.
ಕಥೆಯ ಹೋಗದಲ್ಲಿ ಸಿನಿಮಾಗೆ ತಕ್ಕಾಗೆ ಈ ಕಾಟೇಶ್ ಅನ್ನೋ ಒಂದು ಪಾತ್ರನ ಕ್ರಿಯೇಟ್ ಮಾಡ್ಕೊಂಡಿದ್ವಿ.
ನಮ್ಮ ಮೂಲ ಸಂಸ್ಕೃತಿ ಇದೆಯಲ್ಲ, ಭಾಷಾ ಸಂಸ್ಕೃತಿ ಆಗಲಿ, ಪಾತ್ರ ಸಂಸ್ಕೃತಿ ಆಗಲಿ, ಜನಜೀವನದ ಸಂಸ್ಕೃತಿ ಆಗಲಿ, ನಮ್ಮ ಮೂಲ ಸಂಸ್ಕೃತಿ.
ಪರಂಪರೆ ಆಗಲಿ,
ಏ ಇದು ನೋಡಪ್ಪ, ಕನ್ನಡಿಗರ ಅಸ್ಮಿತೆ ಕಣಯ್ಯ ಇದು ಅಂತ ಹೇಳೋ ಅಂಥದ್ದು ಇದೆಯಲ್ಲ.
ತನ್ನ ಸಂಭಾಷಣೆಯ ಮೂಲಕ ಕಥೆಯನ್ನು ಮೂವ್ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಅದ್ರ ಮಧ್ಯೆ ಅಲ್ಲಲ್ಲಲ್ಲಿ ಒಂದು ಸಣ್ಣ ಮೆಸೇಜು ಸಂಭಾಷಣೆಕಾರನಾಗಿ ಕೊಡೋದು.
ಕೋಕಿಲೆ ಮಾಧುರ್ಯ ಹಾಡ್ದಾಗಲೇ ತಾನೇ ಗೊತ್ತಾಗೋದು. ಮೂರ್ತಿ ಸೂರ್ಯನ ಸೊಬಗು ಸಂಜೆ ಆದಮೇಲೇ ತಿಳಿಯೋದು. ಮೂರ್ತಿ ಮತ್ತು ಕ್ಲಾರಾ ಇಬ್ಬರು ದಾಂಪತ್ಯದ ಸುಖ ಒಲವು ಅರಳಿದಾಗಲೇ ಸಿಗೋದು.
ಈ ಸಿನಿಮಾ ರಚನೆಯಲ್ಲಿ, ಸಿನಿಮಾ ಮಾಡೋ ಪ್ರೋಸೆಸ್ನಲ್ಲಿ ಫಸ್ಟು ಪಿಕ್ಚರ್ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಕಲ್ಪನೆಗೆ ಬರೋದು ಸಂಭಾಷಣೆಗಾರನಿಗೆ.
ಹೇಳಿ.
ಅದು ಮುಂದಿನ ಇದರಲ್ಲಿ ಅರ್ಥ ಆಗ್ತಾ ಇದೆ ಸರ್. ಈ ಚಿತ್ರಕಥೆ ಹೀಗೆ ಮುಂದುವರ್ಕೊಂಡು ಹೋದಾಗ ಇಂದ್ರಾದು ಫ್ಲ್ಯಾಶ್ ಬ್ಯಾಕ್ ಹಾಕಿರೋದು ಕಾದಂಬರಿಯಲ್ಲಿ ಇಲ್ಲ, ಅದು ಚಿತ್ರಕಥೆಯಲ್ಲಿ ಸೇರಿಕೊಂಡಿದೆ. ಅದು ಅಲ್ಲಿ ಆ ಫ್ಲ್ಯಾಶ್ ಬ್ಯಾಕ್ ಬರಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ಮೊದಲನೇದಾಗಿ ಚಿತ್ರಕಥೆ ವಿಜುವಲಿ ಕಣ್ಣಿಗೆ ಬೀಳೋದನ್ನಷ್ಟೇ ಅದು ತನ್ನದಾಗಿಸ್ಕೊಳ್ಳುತ್ತೆ. ಕಾದಂಬರಿಕಾರ ಇಷ್ಟ ಬಂದಾಗ ಕತೆ ಹೇಳ್ಬೋದು ಮತ್ತು ಯಾವಾಗ ಬೇಕಾದರೂ ಫ್ಲ್ಯಾಶ್ ಬ್ಯಾಕ್ ಹೇಳ್ಬೋದು, ಎಲ್ಲಿಂದ ಎಲ್ಲಿ ಬೇಕಾದರೂ ಫ್ಲ್ಯಾಶ್ ಬ್ಯಾಕ್ ಹೇಳ್ಬೋದು. ಅವ್ರಿಗೆ ಯಾವುದೇ ಆ ಥರದ ಚೌಕಟ್ಟುಗಳಿಲ್ಲ. ಆದರೆ ಸಿನಿಮಾಗಿದೆ. ಸಿನಿಮಾಗೆ ಒಂದು ಸಲ ಫ್ಲ್ಯಾಶ್ ಬ್ಯಾಕ್ ಬಂದರೆ ಪೂರಾ ಫ್ಲ್ಯಾಶ್ ಬ್ಯಾಕ್ ಬೇಕಾ, ಇಲ್ಲ ಚೂರು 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 ಹೇಳ್ತಾ ಹೋಗ್ತೀವಾ? ಯಾವುದೋ ಒಂದು ಡಿಸೈನ್ ವಿನ್ಯಾಸ ಬೇಕಾಗುತ್ತೆ. ಸೊ ಆ ದೃಷ್ಟಿನಲ್ಲಿ ಇಂದ್ರಾಳ ಕತೆ ಅವರು ಬರೀ ಒಂದು 2 ಪೇಜಲ್ಲಿ ಅವರ ಆನಂದಿ ಇದು ಎಲ್ಲದೂ ಹೇಳ್ತಾರೆ. ಆ ಪಾತ್ರಗಳು ಮತ್ತೆ ಬರೋದೇ ಇಲ್ಲ ಇಡೀ ಕಾದಂಬರಿಯಲ್ಲಿ ಎಲ್ಲೂ. ಆದರೆ ನಮ್ಮ ಕಾದಂಬರಿಲಿ ಬರುತ್ತೆ.
ಹಾಂ ಸರ್.
ಯಾಕೆಂದರೆ ಸೆಕೆಂಡ್ ಹಾಫಲ್ಲಿ ಆನಂದಿ ಕ್ಯಾರೆಕ್ಟ್ರು ಕಂಕ್ಲೂಡ್ ಆಗುತ್ತೆ. ಪಾಪ ಮಾಡಿದವಳಿಗೆ ಪ್ರಾಯಶ್ಚಿತ್ತ ಆಗೋದು ಬೇಡವಾ? ಆ ಪ್ರಾಯಶ್ಚಿತ್ತ ಆಗೋದನ್ನು ನೋಡ್ತೀವಿ ನಾವು ಅದರಲ್ಲಿ. ಇದನ್ನು ನಾವು ತಗೊಂಡ ಲಿಬರ್ಟಿ, ನಮಗೆ ಒಂದು ಅರ್ಥದಲ್ಲಿ ಕ್ರಿಯೇಟಿವ್ ಲಿಬರ್ಟಿ ಯಾವ ರೀತಿ ಸಿಗುತ್ತೆ ಅಂದರೆ, ನಾವು ವಿಜುವಲಿ ತೋರಿಸ್ತಾ ಇರ್ತೀವಿ ಪಾತ್ರವನ್ನು, ಅದರ ಬೆಳವಣಿಗೆನೂ ಹಾಗೆ ತೋರಿಸ್ತಾ ಹೋಗ್ತೀವಿ. ಆ ಬೆಳವಣಿಗೆಯ ಜೊತೆಯಲ್ಲಿಯೇ ನಾವು ಅದನ್ನು ಒಂದು ಕಂಕ್ಲೂಡ್ ಮಾಡ್ತೇವೆ. ಕ್ಲೈಮ್ಯಾಕ್ಸ್ಗೆ ಮುಂಚೆನೋ ಕ್ಲೈಮ್ಯಾಕ್ಸ್ ಆದಮೇಲೂ ಅದನ್ನು ಕಂಕ್ಲೂಡ್ ಮಾಡ್ತಾ ಹೋಗ್ತೇವೆ. ಪ್ರತಿ ಪಾತ್ರಕ್ಕೂ ಒಂದು ಬಿಗಿನಿಂಗ್, ಒಂದು ಮಧ್ಯ, ಒಂದು ಅಂತ್ಯ ಇರಲೇಬೇಕು. ಇದ್ರೇ ಆವಾಗ ಅದು ಒಂದು ರೀತಿ ಪೊಯೆಟಿಕ್ ಜಸ್ಟಿಸನ್ನು ಆ ಥರದ ಪೊಯೆಟಿಕ್ ಜಸ್ಟಿಸ್ಗಳನ್ನ ಮಾಡ್ತಾ ಬಂದಿದ್ದೀವಿ ಪ್ರತಿಯೊಂದರಲ್ಲೂ ಕೂಡ. ಇಲ್ಲೂ ಕೂಡ ಈಗ ಇಂದಿರಾ ಕಥೆನ ಅವರೊಂದು ಪ್ಯಾರಾ ಎರಡು ಪ್ಯಾರಾದಲ್ಲಿ ಮುಗಿಸಿದ್ದನ್ನು ಬೇರೆ ಬೇರೆಯವ್ರದ್ದು ಯಾರ್ಯಾರ್ದೋ ಇದೆ ಅವರ ಇದರಲ್ಲಿ ಒಂದು ಐದಾರು ಬೇರೆ ಬೇರೆ ಕ್ಯಾರೆಕ್ಟರ್ಗಳು, ಹೆಣ್ಣಿನ ಕ್ಯಾರೆಕ್ಟರ್ಗಳಿದೆ, ಅವುಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ನಾವು ಯಾವುದನ್ನು ಮುಟ್ಲೇ ಇಲ್ಲ. ನಮಗೆ ಬೇಕಾಗಿದ್ದು ಇಂದ್ರಾಳ ಫ್ಯಾಮಿಲಿ ಮತ್ತು ಆನಂದಿ ಮತ್ತು ವ್ಯಾಸರಾಯ ಇಬ್ಬರು ಸೇರಿಕೊಂಡು ಏನು ಮಾಡಿದ್ರು ಅನ್ನೋದಷ್ಟೇ. ಇದೆಲ್ಲಕ್ಕೂ ಕಾರಣ ಮೂಲವಾಗಿ ಆನಂದಿನೇ. ಆನಂದಿ ವ್ಯಾಸರಾಯನ ಭೇಟಿ ಆದ ಕೂಡಲೇ ಭಾಳ ಚೆನ್ನಾಗಿದೆ ಅದು. ಓ, ಯಾವಾಗ ಬಂದೆ ಅಣ್ಣ ನೀನು ಜೈಲ್ ಅಂತ ಹೇಳಿದಿನ ಅರ್ಧಕ್ಕೆ ಕಟ್ ಮಾಡ್ತಾಳೆ.
ಜರ್ ಕುಡಿತದಲ್ಲಿ
ತಕ್ಷಣ ಜೈಲಿಂದ ಅಂತ ಹೇಳಕ್ ಹೋಗಿದ್ದವಳು ಟಕ್ಕಂತ ನಿಲ್ಲಿಸ್ತಾಳೆ ಅದನ್ನಲ್ಲಿ, ಊರಿಂದ ಅಂತಾಳೆ.
ತುಂಬ ಖುಷಿ ಕೊಡೋ ಸನ್ನಿವೇಶ ಸರ್ ಅದು.
ಸೊ ಮೊದಲು ಇಂಟ್ರೊಡಕ್ಷನ್ನಲ್ಲೇ ಅವಳಿಗೂ ಗೊತ್ತು ಇವನು ಜೈಲಿಂದ ಬಂದಿದ್ದಾನೆ ಅಂತ. ಇಬ್ಬರು ಒಂದೇ ಜಾಬ್ನವರು, ಒಂದೇ ವೃತ್ತಿಯವರು ಅನ್ನೋದು ಕ್ಲಿಯರ್ ಆಗುತ್ತೆ. ಹಾಗಾಗಿ ಆನಂದಿ ಅಂತಹ ಕೆಲಸ ಮಾಡ್ತಿದ್ದವಳಿಗೆ ಕಂಕ್ಲೂಷನ್ ಏನು? ಇದು 13ನೇ ಸೀನ್ನಲ್ಲಿ ಆನಂದಿ ಮತ್ತು ಅವಳು ಬಂದು ಅವಳನ್ನ ಕರ್ಕೊಂಡು ಹೋಗೋದು ಇವೆಲ್ಲ ಬರುತ್ತೆ 13ನೇ ಇದರಲ್ಲಿ. ಅದು ಕಂಕ್ಲೂಡ್ ಆಗೋದು ಸಮ್ವೇರ್ 68 ಎಲ್ಲೋ ಅಲ್ಲಿ ಕಂಕ್ಲೂಡ್ ಆಗುತ್ತೆ ಅದು.
ಹೌದು ಸರ್.
ಆಸ್ಪತ್ರೆಯಲ್ಲಿ 67ರಲ್ಲಿ.
ಹೌದು.
ಆನಂದಿಯ ಮಗಳು ಒಬ್ಬಳು ಡಾಕ್ಟ್ರಾಗಿ ಮುಂಬೈನಲ್ಲಿ ಇರ್ತಾಳೆ. ಅವಳಿಗೆ ಅವ್ರ ಅಮ್ಮನ ಕಂಡ್ರೆ ಆಗಲ್ಲ, ನೋಡೋದೇ ಇಲ್ಲ ಅವಳನ್ನ ಅಂತಿರ್ತಾಳೆ. ಅಂಥವನ್ನ ಮೂರ್ತಿ ಹೋಗಿ ಕರ್ಕೊಂಡು ಭೇಟಿ ಮಾಡಿಸ್ತಾನೆ. ಕಾರಣ ಯಾಕೆ ಅಂದರೆ, ನೀನು ನನ್ನ ಮಗಳನ್ನು ಭೇಟಿ ಮಾಡಿಸಿದ್ರೆ ನಾನು ಅವರ ವ್ಯಾಸರಾಯನ ಮತ್ತು ಆ ನೆಟ್ವರ್ಕ್ ಏನಿತ್ತು ಅವರೆಲ್ಲರ ಹೆಸರುಗಳನ್ನ ಕೊಡ್ತೀನಿ ಅಂತ ಹೇಳಿರ್ತಾಳೆ.
ಒಂದು ಕಂಡೀಷನ್
ಸೊ ಅದಕ್ಕೋಸ್ಕರವಾಗಿ ಪಾಪ ಹೋಗಿ ಅವಳನ್ನ ಕರ್ಕೊಂಬಂದಿರ್ತಾರೆ. ಈ ಕತೆ ಕಾದಂಬರಿಲಿ ಇಲ್ಲ. ಸೆಕೆಂಡ್ ಹಾಫಲ್ಲಿ ನಮಗೆ ಕಾದಂಬರಿಯಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳು ರೌಂಡ್ ಆಫ್ ಆಗ್ತಾ ಹೋಗಬೇಕು ಮತ್ತು ಕ್ಲೈಮ್ಯಾಕ್ಸ್ ಕಡೆ ಹೋಗಬೇಕು. ಆಕಸ್ಮಿಕದ ಕಾದಂಬರಿಯಲ್ಲಿ ಇಲ್ಲದಂತಹ ಈ ಕ್ಯಾರೆಕ್ಟರ್ಗಳು ನಮ್ಮನ್ನು ಮತ್ತೆ ಮತ್ತೆ ಸಿನಿಮಾ ಮುಖಾಂತರ ಹತ್ತಿರ ಆಗ್ತಾ ಹೋಗುತ್ತೆ.
ಹೌದು ಸರ್, ಹೌದು.
ಅಲ್ಲಿ ಅವಳು ಹೇಳ್ತಾಳೆ, ತಾಯಿ ಸಾಯ್ತಾ ಇದ್ದಾಳೆ, ಅದರಿಂದ ಹೋಗಿ ನೋಡೋದು ಒಳ್ಳೆಯದು ಅಂತ. ಸೊ ರುಗ್ಣಾವಸ್ಥೆಯಲ್ಲಿರುವಂಥ ತಾಯಿಯನ್ನು ಬಂದು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿಸಿದಾಗ ಅವಳಿಗೇನು ಖುಷಿ ಅಂದರೆ, ತಾನು ಮಗಳನ್ನು ನೋಡಿದೆ, ಕೊನೆಗೂ ಕೂಡ ನನ್ನ ಮಗಳನ್ನು ನೋಡಿದೆ ಅನ್ನೋ ಇದರಲ್ಲಿ ಸತ್ತೋಗ್ತಾಳೆ. ಮತ್ತೆ ಡೆಡ್ ಎಂಡ್ ಆಗ್ಬಿಡುತ್ತೆ ಮೂರ್ತಿಗೆ.
ಹೌದು.
ಏನಪ್ಪ ಇಷ್ಟೆಲ್ಲ ಕಷ್ಟಪಟ್ಟು ಬಾಂಬೆಗೆ ಹೋಗಿ ಅವಳನ್ನ ಹುಡುಕಿ ಕರ್ಕೊಂಡು ಬಂದು ತೋರಿಸಿ ಅವಳೇನೋ ಹೇಳ್ತಾಳೆ ಅಂದರೆ ಏನೂ ಹೇಳದೆ ಸತೆ ಹೋದ್ಲಲ್ಲ ಅಂತ ನಿರಾಶೆ ಆಗ್ತಾನೆ. ಆದರೆ ನೆಕ್ಸ್ಟ್ ಡೇ ಒಬ್ಬಳು ನರ್ಸು ಆನಂದಿ ಬರೆದಿರೋ ಪತ್ರ ತಂದು ಕೊಡ್ತಾಳೆ.
ಹೌದು.
ಆ ಪತ್ರದಲ್ಲಿ ಈ ಮೂರು ಜನದ ಹೆಸರಿರುತ್ತೆ. ಕಾಟಯ್ಯ, ವ್ಯಾಸರಾಯ ಅವರ ಹೆಸರುಗಳು ಇರುತ್ತೆ ಅಲ್ಲಿ. ಸೊ ಕಥೆಯ ತಿರುವುಗಳನ್ನು ನಾವು ಈ ರೀತಿ ತಗೊಂಡಿದ್ವಿ, ಬಿಡಿಸ್ತಾ ಹೋಗುತ್ತದೆ.
ಎಷ್ಟೋ ಕಗ್ಗಂಟುಗಳ ಬಿಡಿಸ್ತಾ ಹೋಗುತ್ತೆ,
ಸೊ ಆ ಜೊತೆಗೆ ಆನಂದಿಯ ಪಾತ್ರಕ್ಕೆ ಒಂದು ತಿರುವು ಅಂದರೆ ಪಾಪ ಮಾಡಿದ್ಲು ಪ್ರಾಯಶ್ಚಿತ್ತ ಅನುಭವಿಸಿದ್ಲು ಅವಳು ಅನ್ನೋದನ್ನು ಹೇಳ್ತೇವೆ.
ತಿರುವು ಕೊಡುತ್ತೆ, ಒಣಬಸೋದ್ಲು.
ಸೊ ಆ ಅರ್ಥದಲ್ಲಿ ಆನಂದಿ ಮತ್ತು ಇಂದಿರಾ ಕತೆ ಹೇಳ್ತಾ ಆನಂದಿಯ ಕಥೆಯನ್ನು ಅದರಲ್ಲಿ ಬೆಸೆದು ಆನಂದಿಗೆ ಒಂದು ಪೂರ್ಣ ಪ್ರಮಾಣದ ಪಾತ್ರವನ್ನು ಹಾಕಿಸಿದ್ದು.
ಮತ್ತು ಅದು ಇಡೀ ಕತೆಗೆ ಒಂದು ಅದ್ಭುತವಾದ ತಿರುವನ್ನು ಕೂಡ ಕೊಟ್ಟಿದೆ.
ಕೊಡಿದ್ದು.
ಇದು ಕಾದಂಬರಿಯಲ್ಲಿ ಇಲ್ಲದೆ ಚಿತ್ರಕಥೆಯಲ್ಲಿ ಮಾತ್ರ ಇರುವಂತಹ ಪಾತ್ರಗಳು.
ನೀವು ಹೇಳ್ದಂಗೆ ಇದು ನಿರ್ದೇಶಕನ ಲಿಬರ್ಟಿ.
ಹೌದು.
ಅದು ಕತೆ, ಚಿತ್ರಕಥೆ ತೆರೆ ಮೇಲೆ ಹೇಗೆ ಹೋಗ್ತಾ ಇದೆ ಅಂತ ಒಂದು ಕಲ್ಪನೆ ಮಾಡಿಕೊಂಡು ಈ ಥರ ಮಾಡಿದ್ದೀರಿ. ಅದೇ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಗೆಳೆಯರ ಕ್ಯಾರೆಕ್ಟರ್ನು ಕೂಡ ನಿರ್ದೇಶಕನ ಲಿಬರ್ಟಿಲಿ ತಂದಿದ್ದೀರಿ ಅಂತ ಅನಿಸುತ್ತೆ.
ಹಾಗಂತ ತುಂಬ ಲಿಬರ್ಟಿ ತಗೊಳ್ಳಿಲ್ಲ. ಕಾರಣ ಇದು ತಾರಾಸು ಅವ್ರ ಕತೆ. ಅದರಲ್ಲಿ ಅವರೇ ಒಂದಷ್ಟು ಹಿಂಟ್ಸ್ ಕೊಡ್ತಾರೆ. ಅವ್ರ ಪಾತ್ರವನ್ನು ಹಿಂಟ್ ಕೊಡ್ತಾರೆ ಹೊರತು ಅದನ್ನು ಡೆವಲಪ್ ಮಾಡಲ್ಲ ಎಷ್ಟೋ ಸಲ. ಕಾರಣ ಕಾದಂಬರಿ ಓಡಬೇಕಾದ ಕ್ರಮ ಬೇರೆ ಅವರಿಗೆ, ಅವ್ರ ರೀತಿಯಲ್ಲಿ.
ಅವರ ರೀತಿಲಿ ಬೇರೆ.
ಅದರಿಂದಾಗಿ ಅವರು ಅದನ್ನು ಫಾಲೋ ಅಪ್ ಮಾಡ್ತಾ ಇರ್ತಾರೆ. ಇವ್ರು ಬೇಕಾಗಲ್ಲ, ಈ ಸ್ನೇಹಿತರು ಯಾರು ಬೇಕಾಗಲ್ಲ ಅಲ್ಲಿ. ಸ್ನೇಹಿತರು ಕೂಡ ಇವ್ರ ಬಗ್ಗೆ ಯೋಚನೆ ಮಾಡಿದ್ರು, ಸ್ನೇಹಿತರು ಕೂಡ ಇವನ ಬಗ್ಗೆ ಕೇಳ್ತಾ ಇದ್ರು ಅನ್ನೋಂತಹ ವಾಕ್ಯ ರಚನೆಗಳಷ್ಟೇ ಇರುತ್ತೆ ಹೊರತು ಡ್ರಾಮೆಟಿಕ್ ಎಲಿಮೆಂಟ್ಗಳು ಯಾವುದೂ ಇರಲ್ಲ. ಹಾಗಾಗಿದೆ. ಯಾಕೆಂದರೆ ಅವ್ರು ಮೂರ್ತಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು, ಕ್ಲಾರಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು, ಇಂದಿರಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು. ಹಾಗಾಗಿ ಅಲ್ಲಿ ಅವನಿಗೆ ಯಾರಿಗೋ ಒಬ್ಬ ಸ್ನೇಹಿತ, ಆ ಸ್ನೇಹಿತನಿಗೆ ಒಂದು ಹೆಸರು, ಅದಕ್ಕೊಂದು ಪಾತ್ರ, ಇದು ಯಾವುದೂ ಇರೋಲ್ಲ. ಹಾಗಿಲ್ಲದೆ ಇದ್ದದ್ದು ಒಂದು ರೀತಿ ನಮಗೆ ಹೆಲ್ಪ್ ಆಯಿತು. ಅವಾಗ ನಾವು ಯಾವ್ದು ಬೇಕಾದ್ರೂ ಹಾಕ್ಕೋಬೋದಲ್ಲ, ಕ್ರಿಯೇಟ್ ಮಾಡ್ಬೋದಲ್ಲ.
ಹೌದು,
ಸೊ ಆ ರೀತಿ ಕ್ರಿಯೇಟ್ ಮಾಡಿದ ಮೂರು ಸ್ನೇಹಿತರು ಏನಿದ್ದಾರೆ ಅದರಲ್ಲಿ ಮೂರು ಜನ, ಸುಂದರ್ರಾಜ್, ಮನ್ದೀಪ್ ರಾಯ್ ಮತ್ತು ಉಮೇಶ್, ಮೂರು ಜನ ಆ್ಯಕ್ಟ್ ಮಾಡಿದ್ದಾರೆ. ಆ ಮೂರು ಜನರ ಇದರಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಆ ಮೂರು ಜನರ ಪಾತ್ರಗಳಲ್ಲಿ ಅವರಿಗೆ ಇವನ ಬಗ್ಗೆ ಬಹಳ ಕಾಳಜಿ ಇದೆ, ಮೂರ್ತಿ ಬಗ್ಗೆ. ಹಾಗಾಗಿ ಅವನ ಚಲನವಲನಗಳನ್ನ ನೋಡ್ತಾ ಇರ್ತಾರೆ ಮತ್ತು ಅವನಿಗೆ ಏನು ಬೇಕು ಬೇಡ ಅನ್ನೋದು ನೋಡ್ಕೋತಿರ್ತಾರೆ. ಅಂತ ಅವನು ಒಂದು ಸಲ ಈ ಟ್ರೈನ್ ಇನ್ಸಿಡೆಂಟ್ ಆದಮೇಲೆ, ಮೊದಲನೇ ಟ್ರೈನ್ ಇನ್ಸಿಡೆಂಟಲ್ಲಿ ಇಂದ್ರನ ಕಳ್ಕೊಂಡ ಮೇಲೆ ಅವನು ಭಾಳ ವಿಮುಖನಾಗ್ತಾನೆ. ಯಾಕೆ ಹಿಂಗಾದ ಅಂತ ಅವ್ರಿಗೆಲ್ಲ ಗಾಬರಿ ಆಗುತ್ತೆ. ಕ್ಲಾರಾನ್ ಭೇಟಿ ಆದಮೇಲೆ ಮತ್ತೆ ಅವನು ಮೇನ್ ಸ್ಟ್ರೀಮಿಗೆ ಬರ್ತಾನೆ. ಮದುವೆ ಆಗಬೇಕು ಅಂತಿದ್ದಾಗ ಅವಳನ್ನೂ ಕಳ್ಕೊಂಡ್ಬಿಡ್ತಾನೆ. ಆಗ ಇನ್ನೊಂದು ಸಲ ವಿಮುಖನಾಗ್ತಾನೆ. ಅಷ್ಟೆಲ್ಲ ಇದ್ದರೂ ಕೂಡ ಗಟ್ಟಿ ಹೃದಯ ಮಾಡಿಕೊಂಡು ತನ್ನನ್ನು ತಾನು ಸರಿಪಡಿಸ್ಕೊ. ಸೊ ಮೂರ್ತಿಯ ಗಿಲ್ಟ್ ಕಾನ್ಷಿಯಸ್ ಇದೆಯಲ್ಲ, ಅದನ್ನು ನಾವು ಈ ಸ್ನೇಹಿತರ ಮುಖಾಂತರ ಕೂಡ ಹೇಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಸೊ ಆ ದೃಷ್ಟಿಯಲ್ಲಿ ಆ ಮೂರು ಜನ ಸ್ನೇಹಿತರು ಕಾಂಟ್ರಿಬ್ಯೂಟರಿ ಆಗಿದ್ದಾರೆ. ಪಾತ್ರಗಳು ಚೆನ್ನಾಗಿ ಬೆಳೆದಿವೆ.
ಚೆನ್ನಾಗಿ ಮೂಡಿ ಬಂದಿದೆ. ಈ ಸಿನಿಮಾ ರಚನೆಯಲ್ಲಿ, ಸಿನಿಮಾ ಮಾಡೋ ಪ್ರೋಸೆಸ್ನಲ್ಲಿ ಫಸ್ಟು ಪಿಕ್ಚರ್ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಕಲ್ಪನೆಗೆ ಬರೋದು ಸಂಭಾಷಣೆಗಾರನಿಗೆ. ನಿರ್ದೇಶಕನ ಕೈಗೆ ಹೋಗಿಕ್ಕಿಂತ ಮುಂಚೆ ಸಂಭಾಷಣೆಗಾರ ಆ ಕಥೆಯನ್ನು ತನ್ನದೇ ಆದ ಒಂದು ರೀತಿಯಲ್ಲಿ ಕಲ್ಪಿಸ್ಕೊಂಡು ಬರೆಯಲಿಕ್ಕೆ ಶುರು ಮಾಡ್ತಾನೆ. ಅಂತಹ ಸಮಯಗಳಲ್ಲಿ ಕೆಲವು ದೃಶ್ಯಗಳಲ್ಲಿ ಭಾಳ ತನ್ನನ್ನು ತಾನು ತಲ್ಲೀನಗೊಳಿಸ್ಕೊಂಡು ಅನುಭವಿಸ್ಕೊಂಡು ಕೆಲವು ಸಂಭಾಷಣೆಗಳು ಬರೆದಿರ್ತಾನೆ. ಉದಾಹರಣೆಗೆ ಈ ಆಕಸ್ಮಿಕ ಸಿನಿಮಾದಲ್ಲಿ ಕ್ಲಾರಾ ಅಟ್ಟಣಿಗೆ ಮೇಲೆ ನಿಂತು ಮಾತಾಡ, ಇದನ್ನು ನಾನು ಭಾಳ ಸುಖಿಸಿ ಏನಂತೀರಿ, ಭಾಳ ಸಂಭ್ರಮದಿಂದ ಬರೆದಿದ್ದೆ. ಅದು ಸಿನಿಮಾದಲ್ಲಿ ಕಟ್ಟಾದಾಗ ಒಂಚೂರು ಇರುಸು ಮುರುಸು ಆಗಿತ್ತು.
ಕಟ್ಟೇನಾಗಿಲ್ಲ, ನೀವು ಇನ್ನೊಂದ್ಸಲ ನೋಡಿ ಅದನ್ನು ಹೆಂಗಾಗಿದೆ ಅಂದರೆ ಭಾಳ ಏನೋ ಅನುಭವಿಸ್ಕೊಂಡು ಬರ್ದಿರಿ ಅಂದರೆ ಅದನ್ನು ನಿಮ್ಮ ಶ್ರೀಮತಿಯವ್ರಿಗೆ ಮಾತಾಡ್ಬೇಕು ನಾನು ಆಮೇಲೆ.
ಆಯ್ತಾ?
ಕ್ಲಾರಾ ಮತ್ತು ಮೂರ್ತಿ ಇಬ್ಬರು ತಬ್ಬಿಕೊಂಡು ನಿಂತಿದ್ದಾರೆ. ಇದು ನೀವು ಇಮ್ಯಾಜಿನ್ ಮಾಡ್ಕೊಂಡಿದ್ರಿ ಅಲ್ವಾ?
ಮೂಲಕತೆ ಸರ್, ನಂದಲ್ಲ, ತಾರಾಸ್ ಅವ್ರಿಗೆ ಬಾಜ.
ತಾರಾಸು ಅವರು ಹಂಗೆ ತಬ್ಬಿಕೊಂಡು ಬಂದಿದ್ದಾರೆ. ಅದರಲ್ಲಿ ಏನಾಗಿತ್ತು ಅಂದರೆ, ಕ್ಲಾರಾ ಅವಳ ಮೂರ್ತಿ ಹೇಳೋದು, ಕ್ಲಾರಾ ಹೂವಿನ ಅಂದ ಅರಳಿದಾಗಲೇ ತಾನೇ ತಿಳಿಯೋದು. ಕ್ಲಾರಾ ಹೇಳ್ತಾಳೆ, ಕೋಕಿಲೆ ಮಾಧುರ್ಯ ಹಾಡ್ದಾಗಲೇ ತಾನೇ ಗೊತ್ತಾಗೋದು. ಮೂರ್ತಿ, ಸೂರ್ಯನ ಸೊಬಗು ಸಂಜೆ ಆದಮೇಲೇ ತಿಳಿಯೋದು. ಮೂರ್ತಿ ಮತ್ತು ಕ್ಲಾರಾ ಇಬ್ಬರು ದಾಂಪತ್ಯದ ಸುಖ ಒಲವು ಅರಳಿದಾಗಲೇ ಸಿಕ್ಕೋದು. ಈ 4 ಡೈಲಾಗ್ಗಳನ್ನು ತೆಗೆದಿದೆ ವಾ.
ಹೌದು ಸರ್.
ಅದನ್ನು ವಿಜುವಲಿ ಅಲ್ಲಿ ತೋರಿಸ್ತಾ ಇದ್ದೀವಿ,
ಹಾಂ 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 ಸಂಭಾಷಣೆ ಬೇಕಾಗಲ್ಲ ಅಲ್ಲಿ.
ವಿಜುವಲಿ ಹೇಳ್ತಾ ಇದ್ದೀವಿ, ಬೇಕಾಗಲ್ಲ. ನಾವು ಶುರು ಮಾಡೋದೇ ಮೂರ್ತಿ ಸುಖದ ತುತ್ತ ತುದಿ ಅಂದರೆ ಇದೆ ಅಂತ ಕಾಣುತ್ತಲ್ವಾ, ಎಂಥ ರಮ್ಯ, ಅದೆಂಥ ರಮಣೀಯ. ಅಲ್ಲೋಡಿ ಮೂರ್ತಿ, ಜೀವನ ಪೂರ ನಿಮ್ಮ ಜೊತೆ ಈ ಪ್ರಕೃತಿ ಸೌಂದರ್ಯದಲ್ಲಿ ಹೀಗೇ ಬೆರೆತು ಒಂದಾಗಿರಬೇಕು ಅಂತ ನನ್ನ ಆಸೆ. ನೀವು ಯಾವ ಮೀನಿಂಗ್ಗಳನ್ನ ಅಲ್ಲಿ ಹೇಳಿದ್ರೋ ಅವಷ್ಟವನ್ನು ಅಲ್ಲೇ ವಿಜುವಲಿ ಬಂತು.
ಅದು ಅಷ್ಟು ವಿಜುವಲಿ ಬಂದ್ಬಿಟ್ಟಿದೆ.
ಜೊತೆಗೆ ಆ 4 ಡೈಲಾಗಲ್ಲಿ ಬಂದ್ಬಿಡುತ್ತೆ. ನಿನ್ನ ನನ್ನ ಹೃದಯದಲ್ಲಿ ಬಲವಾಗಿ ಬಚ್ಚಿಟ್ಕೋಬೇಕು ಅಂತ ನನ್ನ ಆಸೆ ಅಂತ ಹೇಳಿ ಅದ್ಕೊಂಡಾಗ, ಓ ಎಷ್ಟು ಚಳಿ ಆಗ್ತಿದೆ ಅಲ್ವಾ, ನಾನು ಪಕ್ಕದಲ್ಲಿದ್ದರೂ ಚಳಿನಾ ಅಂತ ರೊಮ್ಯಾಂಟಿಕ್ಕಾಗಿ ಕೇಳ್ತಾರೆ. ಸೊ ಈ ತರಹದ ಸಂಭಾಷಣೆಯ ಜೊತೆಯಲ್ಲಿ ಬಿಡಿ. ಬಹಳ ಮುಖ್ಯವಾಗಿ ಆ ಇಡೀ ದೃಶ್ಯ ಇರೋದು ಅದರ ಆ್ಯಂಟಿ ಕ್ಲೈಮ್ಯಾಕ್ಸಲ್ಲಿ. ಯಾವುದೋ ಒಂದು ರಮಣೀಯವಾದ ದೃಶ್ಯವನ್ನು ನೋಡ್ತಾ ಇದ್ದಾಗ ಅದರ ಕೊನೆ ರುದ್ರ ರಮಣೀಯವಾಗೋದಿದೆಯಲ್ಲ, ಅದು ಇದರ ನಿಜವಾದಂತಹ ಸೀನ್ನ ಬಿಲ್ಡಪ್. ಇಂತಹ ರೊಮ್ಯಾಂಟಿಕ್ ಇದರಲ್ಲಿ, ಇಂತಹ ಕಾಲಘಟ್ಟದಲ್ಲಿ ಅವಳಿಗೆ ಒಂದು ಸಣ್ಣ ಆಸೆ, ಏನು ಕಾಫಿ ಕುಡಿದು ಬೋಣ ಒಂಚೂರು ಇದು ನೋಡ್ತಾ ನೋಡ್ತಾ ಅಂತ.
ಹೌದು,
ವೆರಿ ನ್ಯಾಚುರಲ್ ಅದು. ಅದು ಯಾಕಾಗ ಅನ್ನಿಸ್ಬೇಕು? ಯಾರೋ ಬೈಬೋದು, ಹೆಣ್ಮಕ್ಳು ಬೈಕತ್ತಾ ಇರ್ತಾರೆ, ನಿಗೇನು ಬುದ್ಧಿ ಇದೆಯಾ, ಕಾಫಿ ಕೇಳ್ಬಿಟ್ಟು ಪಾಪ ದವಡಾರಂತ ಬಿದ್ದೆ ಹೋಗ್ಬಿಟ್ಟಿಯಲ್ಲ, ಸತ್ತೋಗ್ಬಿಟ್ಟಿಯಲ್ಲ ಅಂತ ಅನಿಸ್ಬೋದು. ಬಟ್ ಅದು ಕಾರಣ ಅಷ್ಟೇ ಅನಿಸ್ತು. ಅವ್ನು ಕಾಫಿ ತರಕ್ಕೆ ಹೋದ, ಇವಳಲ್ಲಿ ಆ ಖುಷಿನ ತಡಿಲಾರ್ದೆ ಅದು ಅಟೆಂಡ್ಗೆ ಮೇಲೆ ಕುಣಿತಾ ಇದ್ಲು, ಬಿದ್ಲು, ಸತ್ಲು. ಎಂತಹ ತಿರುವನ್ನು ಅದು ಕೊಡುತ್ತೆ ಅಂದರೆ ಯಾರೂ ಎಕ್ಸ್ಪೆಕ್ಟೇ ಮಾಡದೇ ಇರುವಂತಹ ಕಾದಂಬರಿಯಲ್ಲೂ ಕೂಡ ಇದೆ ಅದು.
ಇದೆ ಸರ್, ಹೌದು. ಶಾಕ್ ಆಗುತ್ತೆ
ಆದರೆ ಅದರ ಆ್ಯಕ್ಷನ್ ಇಲ್ಲ, ಆ್ಯಕ್ಷನ್ಗಳಿಲ್ಲ. ನೋಡ್ತಾ ಇದ್ದಾಗ ಕೈ ತಪ್ಪಿ ಬೀಳ್ತಾಳೆ ಅನ್ನೋ ಥರ ಇದೆ. ನಾವು ಅದನ್ನು ಬರ್ಕಣದಲ್ಲೇ ಹೋಗಿ ಶೂಟ್ ಮಾಡಿದ್ವಿ. ತಾರಸು ಅವರು ಏನು ಬರೆದಿದ್ರೋ ಆ ಬರ್ಕಣದಲ್ಲೇ ಹೋಗಿ ಅಲ್ಲೇ ಒಂದು ಕಟ್ಟೆ ಕಟ್ಟಿ ಆ ಥರ ಎಲ್ಲ ಮಾಡಿದ್ವಿ. ಸೊ ಹಾಗಾಗಿ ಇದು ಕೇವಲ ಸಂಭಾಷಣೆಯ ಮೇಲೆ ನಿಂತ್ಕೊಳ್ಳೋದಾಗಿದ್ದರೆ ಅಷ್ಟಕ್ಕೆ ಎಲ್ಲ ಆ್ಯಡ್ ಮಾಡ್ತಾ ಹೋಗ್ಬೋದು. ಅದು ನಾಟಕದಲ್ಲಿ ಆಗುತ್ತೆ. ಯಾಕೆಂದರೆ ನಾಟಕದಲ್ಲಿ ನೀವೆಲ್ಲವನ್ನ ಮಾತಿನ ಮುಖಾಂತರವೇ ಹೇಳಬೇಕಾಗತ್ತೆ.
ಮಾತಿನ.
ಆದರೆ ಇಲ್ಲಿ ಪ್ರತಿಯೊಂದು ಕೂಡ ವಿಜುವಲ್ಲೇ ಹೇಳ್ಕೊಂಡು ಹೋಗುತ್ತೆ. ನಮ್ಮಲ್ಲಿ ಎಷ್ಟೋ ಜನ ಸಿನಿಮಾದವರು ಈಗ ಮಾತುಗಿಂತ ನಾವು ದೃಶ್ಯದ ಮುಖಾಂತರವೇ ಹೇಳ್ತೇವೆ.
ಅಂತ ಇದೆ. ಅದಕ್ಕೆ ವಿಜುವಲ್ ಮೀಡಿಯಾ ಇದು ಅಂತ ಹೇಳೋದು. ಮಾತನ್ನು ಎಷ್ಟು ಬೇಕೋ ಅಷ್ಟು, ಸಂಗೀತವನ್ನು ಎಷ್ಟು ಬೇಕೋ ಅಷ್ಟು ಆ ರೀತಿ ಬಳಸೋದನ್ನು ನೋಡ್ತಾ ಇದ್ದೇವೆ ನಿಜ. ಆದರೆ ಎಷ್ಟು ಬೇಕೋ ಅಷ್ಟಾದರೂ ಇರಬೇಕಲ್ಲ. ಅದಕ್ಕಾಗಿ ಸಂಭಾಷಣಾಕಾರ ಅಷ್ಟೇ ಆ ಇಡೀ ಸೀನ್ನ ಹೇಳೋದನ್ನು ಕೇವಲ ಒಂದು ಡೈಲಾಗಲ್ಲಿ ಹೇಳೋಗೆ ಸಾಧ್ಯ ಆಗೋದಾದರೆ, ಅದನ್ನು ಇಡೀ ಸಿನಿಮಾವನ್ನು ಅಥವಾ ಇಡೀ ದೃಶ್ಯವನ್ನು ಒಂದು ಸಣ್ಣ ಡೈಲಾಗಿಂದ ಹಿಡಿಯೋಕ್ಕೆ ಸಾಧ್ಯ ಆದರೆ ಅದು ನಿಜವಾಗಿಯೂ ಅದ್ಭುತವಾದ ಭಾಷಣಕಾರನ ಕಲೆ ಅಂತ ನಾನು.
ಒಬ್ಬ ಸಂಭಾಷಣೆಗಾರ ತನ್ನ ಸಂಭಾಷಣೆಯ ಮೂಲಕ ಕಥೆಯನ್ನು ಮೂವ್ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಅದ್ರ ಮಧ್ಯೆ ಅಲ್ಲಲ್ಲಲ್ಲಿ ಒಂದು ಸಣ್ಣ ಮೆಸೇಜು ಸಂಭಾಷಣೆಕಾರನಾಗೆ ಕೊಡೋದು ಅವನ ಕರ್ತವ್ಯ ಅಂತ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿ ಒಂದು ಕಡೆ ನೋವನ್ನು ನುಂಗ್ತಾ ಬಾಳೋದನ್ನ ಕಲಿ ಅನ್ನೋದು ಒಂದು ಸಂಭಾಷಣೆ ಬರೆದಿದ್ದೆ ನಾನು. ಅದು ಒಂಚೂರು ಏರುಪೇರಾಗಿತ್ತೇನೋ ಅಂತ.
ಯಾವ ಇದರಲ್ಲಿ ಅದು?
57 ಸೀನ್ 57ರಲ್ಲಿ.
ಓ, ಹಾಗಾದ್ರೆ ಹಿಂದೆ 57ರಲ್ಲಿ ಅಂದರೆ ಅವನ
ಬಂದ ನೋವನ್ನು ನುಂಗ್ತಾ ಇರಬೇಕು, ನಗ್ನಗ್ತಾ ಇರಬೇಕು.
57 ಸೀನ್ ನಂಬರ್ 57 ಅಲ್ವಾ? ಹಾಂ, ಕರೆಕ್ಟು. ಅದರಲ್ಲಿ ಸ್ನೇಹಿತರ ಜೊತೆ ಮಾತಾಡುವಾಗ.
ಹೌದು ಸರ್, ಹೌದು.
ಇಲ್ಲ, ಎಲ್ಲ ಸೀನ್ ಎಲ್ಲ ಪೂರ್ತಿ ಡೈಲಾಗ್ ಇದೆ, ಬಟ್ ಭಾಳ ಅದು ಅಣ್ಣವ್ರ ಬಾಯಿಂದ ಬರೋ ಡೈಲಾಗ್ ಅಂದರೆ ಅದರಂಥ ಪ್ರೇರಣಾ ನುಡಿಗಳು ಇನ್ನಿರೋಲ್ಲ.
ಹೌದು.
ಅದೇ ಪ್ಲಸ್ ಪಾಯಿಂಟ್ ಇಲ್ಲಿ. ಯಾವುದೇ ಮಾತು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ ಪ್ರೇಕ್ಷಕರಿಗೆ ಯಾವಾಗಲೂ. ಅದರಲ್ಲಿ ಅಣ್ಣವ್ರ ಬಾಯಿಂದ ಬಂದ್ರಂತೂ ಆ ಕನ್ನಡದ ಹಾಡು ಇರ್ಬೋದು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಆ ಹಾಡು ನೋಡಿ ಅಣ್ಣವರು ಹಾಡಿದ್ರಿಂದಾಗಿ ಅದಕ್ಕೆ ಅದರದೇ ಆದಂಥ ಒಂದು ದೊಡ್ಡ ಎತ್ತರಕ್ಕೆ ನಾಡಗೀತೆ.
ನಾಡಗೀತೆ ಲೆವೆಲ್ಗೆ.
ಸೊ ಆ ರೀತಿಯಲ್ಲಿ ಈ ಡೈಲಾಗ್ ಕೂಡ ಹಾಗೆ ಆಗಿರೋದು. ಅದು ಏನಿದೆಯೋ ಅದನ್ನು ಭಾಳ ನೀಟಾಗಿ ಭಾಳ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರೆ. ಅಂತಹ ನೋವಿನಲ್ಲೂ ಕೂಡ ಅವರು ಬಂದ ನೋವನ್ನು ಏನಪ್ಪ, ಏನಾಯ್ತಪ್ಪ, ಏನಾಗೋಯ್ತು ಅಂತ ಬಂದ ನೋವನ್ನೆಲ್ಲ ನುಂಗ್ತಾ ಇರಬೇಕು, ನಗ್ತಾ ಇರಬೇಕು. ಸಾಧ್ಯ ಇಲ್ಲ ಅಂದರೆ ಆಗೋದೇ ಇಲ್ಲ. ಮನಸ್ಸನ್ನು ಕಲ್ಲು ಮಾಡ್ಕೋಬೇಕಂಡ್ರು ಕಲ್ಲು ಮಾಡ್ಕೋಬೇಕು. ಹಾಲಿನ ಸಮುದ್ರನ ಕಡದಾಗ ದೇವತೆಗಳನ್ನೆಲ್ಲ ಅಮೃತಾನ ಕುಡಿದ್ರು. ಶಿವ ಹಾಲಾಹಲ ವಿಷಾನೇ ಕುಡಿದ್ಬಿಟ್ಟ, ಜೀರ್ಣಿಸ್ಕೊಂಡ. ಅದಕ್ಕೆ ಅವನನ್ನು ಜನ ನೀಲಕಂಠ ಅಂತ ಪೂಜೆ ಮಾಡ್ತಾರೆ. ಅವನೇ ನಮಗೆ ಮಾದರಿ ಕಂಡ್ರು. ಜೀವನ ಅನ್ನೋ ಸಾಗರದಲ್ಲಿ ಉಕ್ಕು ಬರೋ ವಿಷಾನ ಕುಡಿದು ಒಬ್ಬೊಬ್ಬರು ನೀಲಕಂಠರಾಗಬೇಕು. ಬಿ ಚೇರ್ಫುಲ್, ಕಮಾನ್ ನಗರು, ಕಮಾನ್ ಸ್ಮೈಲ್ಸ್. ತನ್ನ ನೋವನ್ನು ನುಂಗಿಕೊಂಡು ಅವರಿಗೆ ಆ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಸೊ ಲಿಟ್ರಲಿ ಅದನ್ನು ಆ ರೀತಿಯಲ್ಲಿ ಪೊಲೀಸ್ ಕೆಲಸ ಕಾರ್ಯಗಳ ಮಧ್ಯೆ ಅನಿವಾರ್ಯವಾಗಿ ತನ್ನ ಈ ನೋವು ನಲಿವುಗಳನ್ನು ನುಂಗಿಕೊಂಡು ಕೆಲಸ ಮಾಡುವಂಥ ಒಬ್ಬ ಸ್ಟ್ರಿಕ್ಟ್ ಆಫೀಸರ್ ಆಗಿ ತೋರಿಸ್ಲಿಕ್ಕೆ ಬೇಕಾದಂಥ ಸೀನು. ಆಫ್ಟರ್ ಫ್ಲ್ಯಾಶ್ ಬ್ಯಾಕ್ ಎಂಡ್ ಆಗಿರುತ್ತೆ, ಅಷ್ಟರಲ್ಲಿ ಕ್ಲಾರಾ ಬಗ್ಗೆ ಎಲ್ಲ ಎಂಡ್ ಆಗಿರುತ್ತೆ. ಅದನ್ನು ಅಲ್ಲಿ ತೊಗೊಂಡಿದ್ದು ಅದು ಹಾಗೆ ಇದೆ, ಅದನ್ನು ಬಳಸ್ಕೊಂಡಿದ್ದೀವಿ.
ಹಾಂ ಸರ್,
ಅದೊಂದು ಬಹಳ ಪ್ರೇರಣಾ ನುಡಿಗಳದು ನಿಮ್ಮ ಕಡೆ, ನಿಮ್ಮ ಪೆನ್ನಿಂದ ಬಂದಂಥ one of the best dialogue ಅಂತ ನಂಗೆ ಅನಿಸುತ್ತೆ.
Thank you sir. Sir, ಅದಾದ ಮೇಲೆ ನಾವು ಕಥೆಯ ಹೋಗದಲ್ಲಿ ಸಿನಿಮಾಗೆ ತಕ್ಕಾಗೆ ಈ ಕಾಟೇಶನ್ನ ಒಂದು ಪಾತ್ರನ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಅದರ ಔಚಿತ್ಯ ಏನು ಸರ್?
ಇಲ್ಲ, ಮೊದಲನೇದಾಗಿ ಚಿತ್ರಕಥೆ ಮಾಡುವಾಗಲೇ ನಮಗೆ ಸೆಕೆಂಡ್ ಹಾಫಲ್ಲಿ ಈ ಪೊಲೀಸ್ ಆಫೀಸರ್ನ ಕೆಲಸ ಏನು, ಏನು ಮಾಡ್ತಿದ್ದ, ಅವನ ಗುರಿ ಏನು, ಆ ಗುರಿಗೆ ಅಡೆತಡೆಗಳೇನು, ಇವುಗಳನ್ನು ಭಾಳ ನೀಟಾಗಿ ಫಿಕ್ಸ್ ಮಾಡ್ಕೊಂಡ್ವಿ ಚಿತ್ರಕಥೆಯಲ್ಲೇ.
ಹೌದು ಸರ್. ಹೌದು.
ಇಲ್ಲದಿದ್ರೆ ಏನಾಗ್ತಿತ್ತು, ಅವನಿಗೆ ವಿಲನ್ಗಳು ಅಂದರೆ ವ್ಯಾಸರಾಯ ಒಬ್ಬನೇನಾ, ಅವನು ಹುಡುಕೋದು ಹುಡುಕಾಕೋದು ಇಷ್ಟೇನಾ ಅವನಿಗೆ?
ಹೌದು.
ಹಾಗಾದರೆ ಇಡೀ ದೇಶದಲ್ಲಿ ಅಲ್ಲಿ ರಾಜ್ಯದಲ್ಲೇ ಆಗಲಿ ಅಥವಾ ಅವನ ಅವನ ಪರಿವಿಧಿನಲ್ಲೇ ಆಗಲಿ ಸುಳಿಗಾರಿಕೆ ನಿಲ್ಲಿಸ್ಬಿಡ್ತಾನ, ಪಿಂಪ್ಗಳನ್ನೆಲ್ಲ ಕ್ಲಿಯರ್ ಮಾಡಿಬಿಡ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ನಮಗೆ ಉತ್ತರ ಬೇಕಾಗಿತ್ತು. ಹಾಗಾಗಿ ನಾವು ಪ್ರತಿ ಸಲ ಆ್ಯಂಟಿ ಹೀರೋ ವಿಲನ್ಗಳನ್ನು ಅಂದರೆ ಆ್ಯಂಟಿ ಹೀರೋ ಅಲ್ಲ, ವಿಲನ್ಗಳನ್ನು ತಯಾರು ಮಾಡ್ಕೋತೀವಿ. ಆ ದೃಷ್ಟಿಯಲ್ಲಿ ವ್ಯಾಸರಾಯನ ಜೊತೆ ಕಾಟಯ್ಯ ಇನ್ನೊಬ್ಬ ಮೂರು ಜನ ಇರ್ತಾರೆ.
ಇವಾಗ ಕಾದಂಬರಿಯಲ್ಲಿ ಇಲ್ಲ.
ಅದಿಲ್ಲ, ಅದು ಬರೀ ರೆಫರೆನ್ಸ್ ಅಷ್ಟೇ. ಅಲ್ಲಿ ವ್ಯಾಸರಾಯ ಒಬ್ಬನೇ ನಿರಂತರವಾಗಿ ಅವರಿಗೆ ಕಣ್ಣಿಗೆ ಕಾಣೋದು. ಸೊ ನಾವು ಅದನ್ನು ಬಳಸ್ತೀವಿ. ಆ ಮೂರು ಜನರನ್ನ ಒಂದು ಗ್ರೂಪ್ ಮಾಡಿದ್ವಿ. ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಿದ್ದವರು ಈಗ ಸದ್ಯಕ್ಕೆ ಹೊರಗಡೆ ಇದ್ದಾರೆ ಅನ್ನೋ ಹಾಗೆ ಒಬ್ಬೊಬ್ಬ ಒಂದೊಂದು ರೀತಿ ಇದ್ದಾನೆ. ಅದರಲ್ಲಿ ಕಾಟಯ್ಯನ ಕ್ಯಾರೆಕ್ಟರೈಸೇಷನ್ನು ಭಾಳ ಚೆನ್ನಾಗಿ ಬಂತು. ಅದನ್ನು ತೂಗುದೀಪ ಶ್ರೀನಿವಾಸ್ ಮಾಡಿದ್ರು.
ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಭಾಳ ಚೆನ್ನಾಗಿ ಮಾಡಿದ್ರು ಅವರು. ಏನು ಖುಷಿ, ಡಬಲ್ ಡಬಲ್ ಮೀನಿಂಗ್ಗಳೆಲ್ಲ ಭಾಳ ಚೆನ್ನಾಗಿ ತಗೋತಾ ಇದ್ರು ಅವರು.
ಚಾಪ್ ಚಾಪ್ ಹೊಡೆದಂಗಿತ್ತು.
ಲಿಟ್ರಲಿ ತನ್ನ ಮಕ್ಕಳಿಗೆ ಅದಾಗಿದೆ ಅಂದಾಗ ಅವ್ರು ಪಡೋ ಒದ್ದಾಟಗಳು, ಅದೇ ಬೇರೆ ಮಕ್ಕಳಾಗಿದ್ದರೆ ನೀನು ಏನು ಬೇಕಾದ್ರೂ ಮಾಡ್ತಿದ್ದೆ, ನಿನಗೆ ಈಗ ಗೊತ್ತಾಯ್ತಾ ಅಂತ ಇವರು ಹೇಳೋದು, ಅವೆಲ್ಲ ಭಾಳ ಅದ್ಭುತವಾಗಿ ಬಂದಿರುವಂಥ, ಅದನ್ನು ಭಾಳ ಚೆನ್ನಾಗಿದೆ ಕೂಡ ಅದು.
ಯಾತನೆ.
ಕೇಳ್ತಾರೆ ಅವರು, ಯಾರು ಕಾಟಯ್ಯನ?
ಹಾಂ.
ಎಷ್ಟನೇ ಪೇಜ್ ಅದು, ಎಷ್ಟನೇ ಸೀನು?
155. 55.
155. ಹಾಂ, ಅಲ್ಲಿ ನೀವು ಇನ್ನೊಂದಷ್ಟು ಸೀನ್ಗಳನ್ನ ಬರೆದಿದ್ರಿ. ಆ ಸೀನ್ಗಳನ್ನ ನಾವು ಬಳಸಲೇ ಇಲ್ಲ.
ಅದೇ ಸರ್, ಅದೇ.
ಅದು 79ರಲ್ಲಿ ಮತ್ತು 80, ಸೀನ್ ನಂಬರ್ 79 and 80 ಅಂತ ಹೇಳಿ ಅಲ್ಲಿ ಏನಾಗುತ್ತೆ ಅದನ್ನು ಸೀನಲ್ಲಿ ಫೋನ್ ಬರುತ್ತೆ. ಮೂರ್ತಿ ಫೋನ್ ಮಾಡಿದಾಗ ಒಬ್ಬ ಜವಾನ ತಗೊಂಡು ಇವರ ಯಜಮಾನರ ನಂಬರ್ ಕೊಡ್ತಾನೆ. ಅದಾದಮೇಲೆ ಯಜಮಾನರನ್ನು ಮಾತಾಡಿ ಅವ್ರನ್ನ ಇಲ್ಲಿಗೆ ಬರೋದಕ್ಕೆ ಅವರು ಅವ್ರ ಅಡ್ರೆಸ್ಸನ್ನು ಹೇಗೆ ಪಡ್ಕೋತಾರೆ ಅನ್ನೋದಷ್ಟೇ ಅಲ್ಲಿದ್ದು ಅಷ್ಟೇ.
ಒಂದು ಫ್ಲೋ ಕೊಟ್ಟಿದ್ವಿ.
ಅದು ಬೇಕಾಗಿಲ್ಲ ಅನ್ನಿಸ್ತು. ಯಾಕೆ ಅಂತಂದರೆ ನಮ್ಮಲ್ಲಿ ಕೆಲವು ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗುತ್ತೆ. ಯಾವ ಥರ ಅಂದರೆ ಅಂಡರ್ಸ್ಟುಡ್ ಅದು. ಈ ಸೀನಲ್ಲಿ ಈ ಡೈಲಾಗ್ ಮುಗೀತಿದ್ದಂಗೆ ಕಟ್ ಮಾಡಿದ್ರೆ ಓ ಇನ್ನು ಅಲ್ಲಿ ಹೋಗಿದ್ದಾನೆ ಅಂತ ಅಂಡರ್ಸ್ಟುಡ್. ಆ ರೀತಿಯ ಕಟ್ಟಿಂಗ್ ಪಾಯಿಂಟ್ ಸಿಕ್ತು ನಮಗಲ್ಲಿ. ಅವನು ಕಾಟೇಶ್ ಅಂತ ಆಗ್ತಿದ್ದ ಹಾಗೇನೆ,
ಹೌದು.
ಮಿಸ್ಟರ್ ಕಾಟೇಶ್, ಹೆಣ್ಣು ಹೆತ್ತವ್ರ ಸಂಕಟ ಏನು ಅಂತ ನಿಮ್ಗೆ ಇವತ್ತು ಗೊತ್ತಾಗ್ತಾ ಇದೆ, ನನಗೆ ಯಾವತ್ತೂ ಗೊತ್ತು. ಇನ್ನು ಜವಾಬ್ದಾರಿ ನನಗೆ ವಹಿಸಿ ನೀವು ನಿಶ್ಚಿಂತ ಇದ್ದೀರಿ. ಯಾಕಂದರೆ ಅವನ ಹೆಣ್ಮಕ್ಳು ಕಿಡ್ನ್ಯಾಪ್ ಮಾಡಿಬಿಟ್ಟಿರ್ತಾರೆ, ಕಾಟೇಶನ ಹೆಣ್ಮಕ್ಳು.
ಹೌದು.
ಇವೆಲ್ಲ ನಮ್ಮ ಕಾಲ್ಪನಿಕ ಕತೆ, ನಮ್ಮ ಕಥೆಯೊಳಗೆ ಇದ್ದದಂತು, ಅದು ಕಾದಂಬರಿಲಿ ಇಲ್ಲ. ಯಾರು ಹೆಣ್ಣು ಮಕ್ಕಳನ್ನ ಕಿಡ್ನ್ಯಾಪ್ ಮಾಡಿ ಇದು ಮಾಡ್ತಾಯಿದ್ರೋ ಅಂಥ ಅವನ ಮಕ್ಕಳನ್ನೇ ಇನ್ಸ್ಪೆಕ್ಟ್ರು ಒಂದು ಕಡೆ ಸೇಫಾಗಿ ಇಟ್ಟಿರ್ತಾನೆ. ಅವರು ಕಿಡ್ನ್ಯಾಪ್ ಆದರು ಅಂತ ಗಾಬರಿಯಾಗಿ ಅವನು ಪೊಲೀಸ್ ಸ್ಟೇಷನ್ಗೆ ಬಂದಿರ್ತಾನೆ. ಅದರ ನಂತರವೇ ಈ ಎರಡು 79 80 ಸೀನನ್ನು ಅವಾಯ್ಡ್ ಮಾಡಿದ್ದು ನಾವು.
ಅದಾದ ಕೂಡಲೇ ನಾವು ದಯವಿಟ್ಟು ಹುಡಿಸ್ಕೊಡಿಂದಾಗ ನೋ ವರಿ ಅಂತ ಹೇಳಿ ಕಳಿಸ್ತಾನೆ. ನೆಕ್ಸ್ಟು ಭಾಳ ಈಸಿಯಾಗಿ ಅವನು ಎಲ್ಲೋಗ್ತಾನೆ, ಅವನಿಂದನೇ ಹೋಗ್ತಾ ಇದ್ದಾನೆ. ಆ ದಂಧೆ ಮಾಡ್ತಾ ಇರೋರು 4 ಜನ, ವ್ಯಾಸರಾಯ, ನಾನು, ತಿಪ್ಪರಾಜು, ಬಾಯ್ ಬಿಡ್ತಾನೆ. ಯಾರು? ಅವನ ಗ್ಯಾಂಗಲ್ಲಿ. ಅದನ್ನು ಅವನು ಹೇಳ್ತಿರ್ಬೇಕಾದ್ರೇ ಅವನ ಮಧ್ಯದ ಇದರಲ್ಲಿ ಮೂರ್ತಿ ಎಂಟ್ರಾಗ್ತಾನೆ. ಸೊ ಅಲ್ಲೊಂದು ಸಣ್ಣ ಫೈಟ್ ಆಗುತ್ತೆ. ಆ್ಯಂಡ್ ಕಾಟೇಶನ್ನ ಅರೆಸ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಮೂರ್ತಿ ಅಲ್ಲಿಗೆ ಬರ್ತಾನೆ. ಅಂದರೆ ಅವನ ಉದ್ದೇಶ ಅವ್ರನ್ನ ಹಿಡಿದಾಕೋದೇ ಇತ್ತು. ಹಾಗಾಗಿ ಕರ್ಕೊಂಡೋಗಿ ಅವನಿಗೆ ಟ್ರೀಟ್ಮೆಂಟ್, ಪೊಲೀಸ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅಲ್ಲಿ ಅವನು ಒಪ್ಕೋತಾನೆ. ಅದು ಏನೋ ತನ್ನ ಮಕ್ಕಳನ್ನ ತೋರಿಸ್ತೀನಿ ಅಂತ ಹೇಳಿದ ಮೇಲೆ ಅವನು ಆಯಿತು, ನಾನು ಇಂಥವ್ರು ಇಂಥ ಕಡೆ ಇದ್ದಾರೆ ಅಂತೆಲ್ಲ ಹೇಳಿ ರೆಫರೆನ್ಸನ್ನು ಹೇಳ್ತಾನೆ. ವ್ಯಾಸರಾಯನ ಬಗ್ಗೆ, ತಿಪ್ಪರಾಜು ಬಗ್ಗೆ ಅವೆಲ್ಲ ರೆಫರೆನ್ಸ್ಗಳನ್ನ ಹೇಳ್ತಾನೆ. ಅದಕ್ಕೆ ಇದು ಎಲ್ಲಿದ್ದಾನೆ ಅಂದರೆ ಹುಬ್ಬಳ್ಳಿಲಿದ್ದಾನೆ ಅವನು. ಅವನು ಹುಬ್ಬಳ್ಳಿಲಿ ಮನೆ ಮಾಡ್ಕೊಂಡು ಇಲ್ಲಿ ಇಲ್ಲ ಅಂತ ಗೊತ್ತಾಗುತ್ತೆ. ಅದರಿಂದಾಗಿ ಇವನು ಹುಬ್ಬಳ್ಳಿಗೆ ಹೋಗೋದು. ಸೊ ಕಥೆಯ ಓಟಕ್ಕೆ ಬೇಕಾದ ಹಾಗೆ ಪಾತ್ರಗಳ ಪೋಷಣೆಯನ್ನು ಇಟ್ಕೊಂಡು ಆ ಪಾತ್ರಗಳ ಮುಖಾಂತರ ನಾವು ಡೆಸ್ಟಿನೇಷನ್ನ ರೀಚ್ ಆಗ್ತಾ ಇದ್ವಿ, ಕ್ಲೈಮ್ಯಾಕ್ಸನ್ನು ರೀಚ್ ಆಗ್ತಾ ಇದ್ವಿ.
ಹೌದು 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 ಹೌದು.
ಸೊ ಆ ದೃಷ್ಟಿಯಲ್ಲಿ ಸೆಕೆಂಡ್ ಹಾಫ್ ಎಸ್ಪೆಷಲಿ ಒಬ್ಬ ಕಾದಂಬರಿಕಾರ, ಒಬ್ಬ ನರಕಾಸುರ ಅಂತ ಒಬ್ಬ ಇದ್ದ, ಅವನು ಕಂಡ್ರೆ ಇಡೀ ಸ್ಟೇಷನ್ ನಡುಗ್ತಾ ಇತ್ತು, ಇಡೀ ಪೊಲೀಸ್ನವರು ಅವ್ನು ಕಂಡ್ರೆ ಗಾಬರಿ ಆಗೋರು ಅಂತ ಬಾಯಲ್ಲಿ ಅಥವಾ ಲೇಖನೆಯಲ್ಲಿ ಇದೆ. ಅದನ್ನು ತೋರಿಸೋದು ಹೇಗೆ? ಅವನಷ್ಟು ಟೆರರ್ ಅನ್ನೋದನ್ನು ತೋರಿಸೋದು ಹೇಗೆ? ಅದಕ್ಕೊಂದು ಆ್ಯಕ್ಷನ್ ಬೇಕಾಗುತ್ತಲ್ಲ, ಆ ಆ್ಯಕ್ಷನ್ ಇದರಲ್ಲಿ ಬರ್ತಾ ಹೋಗುತ್ತೆ. ಅದಕ್ಕಾಗಿ ನಮಗೆ ಇನ್ನೂ 3 ಕ್ಯಾರೆಕ್ಟರ್ಗಳು ಬೇಕಾಯಿತು. ಅದನ್ನು ನಾವು ಚಿತ್ರಕಥೆಯಲ್ಲೇ ಬಳಸಿದ್ವಿ, ಅದನ್ನು ಆಮೇಲೂ ಕೂಡ ಬಳಸಿದ್ವಿ. ಅದಕ್ಕೆ ಡೈಲಾಗ್ ನೀವು ಬರೆದಿದ್ರಿ, ಅದನ್ನು ಬಳಸ್ಕೊಂಡಿದ್ದೀವಿ ನಾವು. ಅದ್ಭುತವಾದಂಥ ಒಂದು ಸೀನ್ ಆಯ್ತದು. ಕೊನೆಗೆ ಅವನ್ನ ಟಾರ್ಚರ್ ಮಾಡ್ತಿದ್ದಾಗ ಹೇಳೋದು, ಇವೆಲ್ಲ ಭಾಳ ಚೆನ್ನಾಗಿ ವರ್ಕ್ ಆಯಿತು.
ಒಗ್ಗೂಡ್ಕೊಂಡು ಬಂದು ಕತೆಗೆ. ಸೊ ಒಟ್ಟಾರೆ ಡಿಲೀಷನ್ಸು ಅಡಿಷನ್ಸು ಎಲ್ಲ ಸೇರಿ ಆಕಸ್ಮಿಕ ಒಂದು ಮೆಮೊರಬಲ್ ಸಿನಿಮಾ ಆಯಿತು ಅಂತ ನನ್ನ ಅನಿಸಿಕೆ ಸರ್.
ನನಗನ್ಸೋದು ಈ ರೀತಿಯ ಪ್ರಯೋಗಗಳಾಗ್ತಾ ಇರಬೇಕು ಅಂತ. ನಮ್ಮಲ್ಲಿ ಕಾದಂಬರಿಯ ಜೊತೆಯಲ್ಲಿ ಬೆಳೆಯೋದಿದೆಯಲ್ಲ, ಅಂತಹ ಸಿನಿಮಾಗಳು ಬಹಳ ಕಮ್ಮಿ.
ಹೌದು ಸರ್,
ಯಾಕೆ ಅಂತಂದರೆ ಯಾವುದೇ ಕಾದಂಬರಿ ಆಗಲಿ ಅದನ್ನು ನಾವು ಸಿನಿಮಾ ಮಾಡಬಹುದಾ ಅಂತ ಕ್ವಶನ್ ಮಾಡೋದೇ ಜಾಸ್ತಿ. ಯಾಕೆ ಹಾಗೆ? ವಿಜುವಲ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ನೀವು ಯಾವುದೇ ವಸ್ತು ವಿಷಯ ಇದ್ದಾಗ ಅದು ನಿಮಗಿಷ್ಟ ಬಂದಾಗ ಕೊಡ್ಬೋದು. ನಮ್ಮಲ್ಲಿ ಎಲ್ಲರೂ ಏನು ಮಾಡ್ತಿದ್ದಾರೆ ಈಗ, ಓದುವುದನ್ನು ಕಮ್ಮಿ ಮಾಡಿದ್ದಾರೆ, ನೋಡುವುದನ್ನು ಜಾಸ್ತಿ ಮಾಡಿದ್ದಾರೆ.
ಹೌದು,
ಸೊ ನೋಡ್ತಾ ಇದ್ದರೆ ನನಗೆ ಐಡಿಯಾಗಳು ಬಂದ್ಬಿಡ್ತವೆ, ನೋಡ್ತಾ ಇದ್ದರೆ ನಾನು ಅದೇ ರೀತಿ ಸ್ಕ್ರಿಪ್ಟನ್ನು ಚೇಂಜ್ ಮಾಡ್ಬೋದು, ಈ ರೀತಿ ಎಲ್ಲ ಯೋಚನೆಗಳಿದೆ.
ಮೇಕರು.
ಆದರೆ ಒಂದು ಕಾದಂಬರಿಯನ್ನು ಓದಿದಾಗ ನಿಮಗೆ ಕೊಡುವಂತಹ ಕನಸುಗಾರಿಕೆ ಇದೆಯಲ್ಲ, ಆ ಕನಸುಗಾರಿಕೆ ನೋಡಿದಾಗ ಸಿಗೋ ನೇರವಾಗಿ ನೀವು ಓ ಇದು ಹಿಂಗಿತ್ತ, ಆದರೆ ಹಿಂಗೆ ಮಾಡ್ತೀನಿ ಅಂತ. ಈಗ ಅದಕ್ಕೇ ಭಾಳಷ್ಟು ಜನ ರೀಮೇಕ್ಗಳು, ಡಬ್ಬಿಂಗ್ಗಳು ಇವೆಲ್ಲವೂ ಏನಾಗ್ತಿದೆ ಅಂದರೆ, ನಮ್ಮ ಮೂಲ ಸಂಸ್ಕೃತಿ ಇದೆಯಲ್ಲ, ಭಾಷಾ ಸಂಸ್ಕೃತಿ ಆಗಲಿ, ಪಾತ್ರ ಸಂಸ್ಕೃತಿ ಆಗಲಿ, ಜನಜೀವನದ ಸಂಸ್ಕೃತಿ ಆಗಲಿ, ನಮ್ಮ ಮೂಲ ಸಂಸ್ಕೃತಿ, ಏ ಇದು ನೋಡಪ್ಪ ಕನ್ನಡಿಗರ ಅಸ್ಮಿತೆ ಕಣಯ್ಯ ಇದು ಅಂತ ಹೇಳುವಂಥದ್ದು ಇದೆಯಲ್ಲ, ಅವುಗಳು ನಿಧಾನವಾಗಿ ಕಳಚ್ಕೊಂಡು ಹೋಗ್ತಾ ಇರುತ್ತೆ.
ಪರಂಪರೆ ಆಗಲಿ, ಆಡಿಸ್ಕೊಂಡು
ಯಾವಾಗ ಭಾಷೆಯಲ್ಲಿ ನಾವು ಬೇರೆ ಯಾವನೋ ನಟ ಈ ಭಾಷೆ ಹಾಕಿದ ಮಾತ್ರಕ್ಕೆ ಅವನು ನಮ್ಮ ನಟ ಆಗೋಲ್ಲ, ಅಥವಾ ನಮ್ಮೂರಿನ ಪಾತ್ರ ಆಗಲ್ಲ. ಕಾರಣ ಯಾಕೆ ಅಂದರೆ, ನಾವು ಅಲ್ಲಿ ನೋಡ್ತಿರೋದು ಯಾವುದೋ ಬೇರೆ ಯಾವುದೋ ಲೋಕ ನೋಡ್ತಾ ಇರ್ತೀವಿ. ಭಾಳ ರೇರ್ ನಮಗೆ ಅದು ನಮ್ಮದು ಅಂತ ಅನ್ಸೋದು. ನಮ್ಮ ನಟರು, ನಮ್ಮ ಪರಿಸರ, ನಮ್ಮ ಭಾಷೆ, ನಮ್ಮ ಪರಿಸರದ ಸುತ್ತ ಇರುವಂತಹ ಜೀವಂತಿಕೆ ಏನಿದೆ ಅದು ಬಂದಾಗ ಮಾತ್ರ ಅದು ನಮ್ಮತನವಾಗಿ ಉಳೀತದೆ. ಇಂತಹ ನಮ್ಮತನಗಳನ್ನು ಕಟ್ಟಿಕೊಡಬೇಕಾದ್ರೆ ನಾವು ಸಾಹಿತ್ಯ ಕೃಷಿಯ ಜೊತೆಯಲ್ಲಿ ಬೆಳಿಬೇಕು. 1970ರ ದಶಕದಿಂದ ನಿರಂತರವಾಗಿ ಸಾಹಿತ್ಯ ಚಳುವಳಿಗಳಲ್ಲಿ ಏನೇನಾಗ್ತಾ ಇದೆ, ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ದಾರೆ, ಹೇಗೆಲ್ಲ ಡೆವಲಪ್ಮೆಂಟ್ ಆಯಿತು, ಹಾಗೆಯೇ ವಿಜುವಲ್ಲೂ ಕೂಡ ನಾವು ಆ ರೀತಿಯ ಡೆವಲಪ್ಮೆಂಟ್ಗಳನ್ನು ಮಾಡ್ತಾ ಬಂದ್ವಿ. ಸೊ ಅಂತಹ ಒಂದು ಅದ್ಭುತವಾದಂತಹ ಕ್ರಿಯೆಯಲ್ಲಿ ಒಬ್ಬ ಪಾಪ್ಯುಲರ್, ಫೇಮಸ್, ಲೆಜೆಂಡ್ರಿ ಆ್ಯಕ್ಟರ್ ಜೊತೆ ನಾವು ತಾರಾಸು ಅವರ ಆಕಸ್ಮಿಕ ಅಪರಾಧಿ ಪರಿಣಾಮ ಕಥೆಯನ್ನು, ಕಾದಂಬರಿಯನ್ನು ಸಿನಿಮಾ ಆಕಸ್ಮಿಕವಾಗಿ ಮಾಡ್ತೇವೆ. ಒಂದರ್ಥದಲ್ಲಿ ನನ್ನ ಬದುಕಿಗೆ ಅದು ಆಕಸ್ಮಿಕವಾಗಿ ಬಂದರೂ ಕೂಡ ಅದು ಹಲವರ ಬದುಕಿನಲ್ಲಿ ಆಕಸ್ಮಿಕವಾಗಿ ಅದರ ಮುಖಾಂತರ ನಾವು ರಾಜ್ಕುಮಾರ್ ಅವರ ಕಾಲಘಟ್ಟದಲ್ಲಿದ್ವಿ, ಅವರಿದ್ದ ಕ್ಷಣದಲ್ಲಿ ನಾವಿದ್ವಿ, ಅವರಿಂದ ಪಡೆದ ಅನುಭವಗಳ ಮೂಸೆಯಿಂದ ನಾವು ಸಾಕಷ್ಟು ಪಡ್ಕೊಂಡಿದ್ದೇವೆ, ನಾವು ಕೂಡ ಅರಿವನ್ನು ವಿಸ್ತಾರ ಮಾಡಿಕೊಂಡಿದ್ದೇವೆ. ಆ ವ್ಯಕ್ತಿ ಕೇವಲ ಒಬ್ಬ ನಟ ಅಲ್ಲ, ಒಂದು ಮಹಾನ್ ವ್ಯಕ್ತಿ.
ಹೌದು ಸರ್.
ಆ ವ್ಯಕ್ತಿತ್ವವನ್ನು ನಾವು ಕೂಡ ಆರಾಧಿಸಿದ್ದೇವೆ ಜೊತೆಲಿದ್ದು ಅನ್ನೋದಿದೆಯಲ್ಲ, ಅದು ನೆನೆಯಬೇಕಾದ ಕ್ಷಣಗಳು. ಅಂತಹ ನೆನೆಯಬೇಕಾದ ಕ್ಷಣಗಳನ್ನು ನೀವು ಇವತ್ತು ನನಗೆ ಮಾಡಿಕೊಟ್ಟಿದ್ದೀರಿ ಆಕಸ್ಮಿಕದ ಗೋಸ್ಟ್ ಡೈಲಾಗ್ ರೈಟರ್ ಆಗಿ.
ರೈಟ್.
ಆದರೆ ನಿಜವಾಗಿಯೂ ನನ್ನ ಚಿತ್ರಕಥೆಯಲ್ಲಿ ನಿಮ್ಮ ಹೆಸರು ಇದೆ, ತಮ್ಮ ಹೆಸರು ಹಾಕಿದ್ದೇನೆ ಹಾಂ.
ಹೌದು ಸರ್, ಇದೆ. ಪುಸ್ತಕದಲ್ಲೂ ಇದೆ.
ಸೊ ಹಾಗಾಗಿ ಅದು ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು. ನಮ್ಮಲ್ಲಿ ಇವತ್ತು ಎಲ್ಲರೂ ಇಲ್ಲ ದುಡ್ಡು ಇಲ್ಲ ಹೆಸರು ಅಂತ ಒದ್ದಾಡ್ತಿರ್ತಾರೆ. ಯಾವುದೂ ಇಲ್ಲ, ದುಡ್ಡು ಇಲ್ಲ, ಹೆಸರು ಇಲ್ಲ, ಕೆಲಸ, ತೃಪ್ತಿ.
ತೃಪ್ತಿ.
ಈ ಆತ್ಮತೃಪ್ತಿಯನ್ನು ಕರ್ಮ ತೃಪ್ತಿಯಾಗಿಸುವಂತಹ ಇದಿದೆಯಲ್ಲ, ಅದು ಕೇವಲ ಕೆಲವೇ ಕೆಲವು ಜನಗಳಿಗೆ ಸಾಧ್ಯ ಆಗೋದು. ಸೊ ಅಂತಹ ಆತ್ಮತೃಪ್ತಿಯನ್ನು ನಾವಿವಾಗ ಕಂಡಿದ್ದೇವೆ ಆಕಸ್ಮಿಕದ ಮುಖಾಂತರ. ಸೊ ಅದಕ್ಕೆ ನೀವು ಕಾರಣಕರ್ತರು, ನಿಮಗೂ ಕೂಡ ಅದರಲ್ಲಿ ಪಾಲಿದೆ ಅನ್ನೋ ಮಾತನ್ನು ಹೇಳ್ತಾ, ಶುಭಾಶಯ ಹೇಳ್ತಾ, ನಾವು ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಭೇಟಿಯಾಗೋಣ. ನಾಗಾಭರಣ ಆವರಣಕ್ಕೆ ಸ್ವಾಗತ, ಹಾಗೆಯೇ ತಮಗೆ ವಂದನೆಗಳು. ನಮಸ್ಕಾರ.
ಆ ಕಲೆಯಲ್ಲಿ ನಾವು ಭಕ್ತಿ ರಸವನ್ನು ಅಳವಡಿಸ್ಕೊಂಡು ಸಂಪೂರ್ಣ ಭಕ್ತಿಯಲ್ಲಿ ತನ್ಮಯರಾಗ್ತಾ ಆಗ್ತಾ ಹೋದಾಗ, ಅಲ್ಲಿ ನಿರ್ದೇಶಕನ ಯುಕ್ತಿ ಬಂದಾಗ, ಭಕ್ತಿ ಮತ್ತು ಯುಕ್ತಿ ಸೇರಿದಾಗ ಅಲ್ಲಿ ಉಂಟಾಗುವ ಸಾಮರಸ್ಯ ನಿಮ್ಮ ಚಲನಚಿತ್ರಗಳಲ್ಲಿ ನನಗೆ ಕಾಣಸಿಗುತ್ತೆ ಸರ್.
ಒಂದು ತಾತ್ವಿಕವಾದ ನಿಲುವುಗಳನ್ನು ಇಟ್ಟುಕೊಂಡು ಬೆಳೆಯುವಂತಹ ಸಂಗೀತದ ಪ್ರಜ್ಞೆ ಏನಿದೆ, ಅದು ಎಷ್ಟರ ಮಟ್ಟಿಗೆ ನಮ್ಮ ಸಿನಿಮಾ ಪಯಣದಲ್ಲಿ ನಾವು ಬಳಸ್ತೇವೆ?